ನಮಸ್ಕಾರ. ಜಾನಪದ ಜಾಣರ ವೇದಿಕೆಯವರು ಆಯೋಜಿಸಿರುವ ಹನುಮ ಜಯಂತಿಯ ಪ್ರಯುಕ್ತ ಹನುಮನ ಭಕ್ತಿಗೀತೆ. ಹೆಸರು ರಮಾಕೆ ಕಲಘಟಗಿ. ಹನುಮಾನ್ ಕಿ ಜೈ, ಹನುಮಾನ್ ಕಿ ಜೈ, ಜೈ ಜೈ ಹನುಮಾನ್ ಕಿ ಜೈ, ಜೈ ಜೈ ಹನುಮಾನ್ ಕಿ ಜೈ. ತೈ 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 ತಕ ತೈ ತಕ ತಕಿಟ ತಕಿಟ ತಕ ಜೈ ಹನುಮಾನ್. ತೈ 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 ತಕ ತೈ ತಕ ತಕಿಟ ತಕಿಟ ತಕ ಜೈ ಹನುಮಾನ್. ಹನುಮಾನ್ ಕಿ ಜೈ, ಹನುಮಾನ್ ಕಿ ಜೈ, ಜೈ ಜೈ ಹನುಮಾನ್ ಕಿ ಜೈ, ಜೈ ಜೈ ಹನುಮಾನ್ ಕಿ ಜೈ. ಹರಿ ಸರ್ವೋತ್ತಮನೆಂಬುವ ತತ್ವಕ್ಕೆ ಜಯ ಭೇರಿಯು ಹೊಡೆದೆಯು ಹನುಮ. ಢಣ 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 ಢಣ. ಜಯ ಭೇರಿಯು ನಾದವು ಕೇಳುತ್ತಿದೆ, ಜಯ ಭೇರಿಯು ನಾದವು ಕೇಳುತ್ತಿದೆ. ಹನುಮಾನ್ ಕಿ ಜೈ, ಹನುಮಾನ್ ಕಿ ಜೈ, ಜೈ ಜೈ ಹನುಮಾನ್ ಕಿ ಜೈ, ಜೈ ಜೈ ಹನುಮಾನ್ ಕಿ ಜೈ. ವೈಷ್ಣವ ತತ್ವಗಳನ್ನು ಬೋಧಿಸಿ ಜಯ ಭೇರಿಯ ಹೊಡೆದೆಯ ಬಲ ಭೀಮ. ಢಣ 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 ಢಣ. ಜಯ ಭೇರಿಯು ನಾದವು ಕೇಳುತ್ತಿದೆ, ಜಯ ಭೇರಿಯು ನಾದವು ಕೇಳುತ್ತಿದೆ. ಹನುಮಾನ್ ಕಿ ಜೈ, ಹನುಮಾನ್ ಕಿ ಜೈ, ಜೈ ಜೈ ಹನುಮಾನ್ ಕಿ ಜೈ, ಜೈ ಜೈ ಹನುಮಾನ್ ಕಿ ಜೈ. ಮೋಕ್ಷಕ್ಕೆ ಒಳ್ಳೆಯ ಮಾರ್ಗವ ತೋರುತ ಜಯ ಭೇರಿಯ ಹೊಡೆದೆಯು ಮಾಧ್ವ. ಢಣ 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 ಢಣ. ಜಯ ಭೇರಿಯು ನಾದವು ಕೇಳುತ್ತಿದೆ, ಜಯ ಭೇರಿಯು ನಾದವು ಕೇಳುತ್ತಿದೆ. ಹನುಮಾನ್ ಕಿ ಜೈ, ಹನುಮಾನ್ ಕಿ ಜೈ, ಜೈ ಜೈ ಹನುಮಾನ್ ಕಿ ಜೈ, ಜೈ ಜೈ ಹನುಮಾನ್ ಕಿ ಜೈ. ಅಂದಿನ ನಾದವು ಇಂದು ನುಡಿಯುತ್ತಿರ ಮಂದಿಗಳೆಲ್ಲರೂ ಕೇಳುವರು. ತಂದೆ ಪ್ರಸನ್ನನ ಮಂದಿರದೈದು ಎಂದೆಂದಿಗೂ ಶಾಶ್ವತವಿರಲಿ, ಎಂದೆಂದಿಗೂ ಶಾಶ್ವತವಿರಲಿ.
ಹನುಮಾನ್ ಕಿ ಜೈ, ಹನುಮಾನ್ ಕಿ ಜೈ, ಜೈ ಜೈ ಹನುಮಾನ್ ಕಿ ಜೈ, ಜೈ ಜೈ ಹನುಮಾನ್ ಕಿ ಜೈ. ತೈ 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 ತಕ ತೈ ತಕ ತಕಿಟ ತಕಿಟ ತಕ ಜೈ ಹನುಮಾನ್. ತೈ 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 ತಕ ತೈ ತಕ ತಕಿಟ ತಕಿಟ ಜೈ ಹನುಮಾನ್. ಹನುಮಾನ್ ಕಿ ಜೈ, ಹನುಮಾನ್ ಕಿ ಜೈ, ಜೈ ಜೈ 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 ಹನುಮಾನ್ ಕಿ ಜೈ. ನಮಸ್ಕಾರ.